ಮಮ್ಮಿ, ಮಳೆಗಾಲದಲ್ಲಿ ಏನಕ್ಕೆ ಕೋಲ್ಡ್ ಬರುತ್ತೆ?
ಯಾಕಂದ್ರೆ ಅಲ್ಲೆಲ್ಲ ಕೋಲ್ಡ್ ಇರುತ್ತೆ ಅಲ್ಲ, ಜೊತೆಗೆ ಮಳೆನೂ ಬರುತ್ತೆ, ಅದಕ್ಕೆ.
ಯಾಕೆ ನನ್ನನ್ನು ಇಲ್ಲಿ ಕರ್ಕೊಂಡ್ ಬಂದಿದ್ಯಾ? ಏನಾಯ್ತು?
ಮ್ಯಾಮ್, ಅವರೆಲ್ಲ ನನ್ನ ಹತ್ರ ಸರಿಯಾಗಿ ಮಾತಾಡೋದೇ ಇಲ್ಲ. ನೀವೊಂದ್ ಸ್ವಲ್ಪ ಹೇಳಿ.
ಮಾತಾಡದೆ ಇರೋರ್ನ ಮಾತಾಡ್ಸಿದ್ರೆ ನಿನ್ಗೆ ಪ್ರಾಬ್ಲಮ್. ಅವ್ರ ಪಾಡ್ಗವ್ರು ಆರಾಮಾಗಿರ್ಲಿ ಬಿಡು, ಅವ್ರಿಗೆ ಯಾವಾಗ ಬೇಕೋ ಆವಾಗ್ಲೇ ಮಾತಾಡ್ಲಿ.
ತಪ್ಪಲ್ವಾ ಅವರು ಆ ಥರ ಮಾಡೋದು? ಇದ್ದಕ್ಕಿದ್ದಾಗೆ ಮಾತು ಬಿಟ್ರೆ ನನಗೆ ಬೇಜಾರಾಗಲ್ವಾ?
ಓಹೋ, ನಿನ್ ಫ್ರೆಂಡ್ಸ್ ಕತೆ ಹೇಳ್ತಿದ್ಯಾ?
ಹ್ಞೂ, ಅವ್ರ ಬಗ್ಗೆನೇ ಮಾತಾಡ್ತಾ ಇರೋದು.
ಅದ್ ಸರಿ, ನೀನ್ ಯಾಕೆ ನನ್ನ ಹಿಂದೆ ಬಿದ್ದಿದ್ಯಾ? ಮೊದ್ಲು ಕರೆದ್ರೆ ಒಂದೇ ಜನ ಅಲ್ಲಿಂದ ಇಲ್ಲಿಗೆ ಬರ್ತಿರ್ಲಿಲ್ಲ. ಇದ್ದಕ್ಕಿದ್ದಂಗೆ ಏನ್ ಇಷ್ಟೊಂದು ಪ್ರೀತಿ?
ನಿಂಗ್ ಗೊತ್ತು ನಾವೆಲ್ಲ ದೂರ ದೂರ ಆಗಿದೀವಿ ಅಂತ, ಆದ್ರೂ ಕೇಳ್ತಿಲ್ಲ, ಇದು ಸರಿನಾ?
ಪ್ರಾಮಿಸ್, ನಂಗೇನು ಗೊತ್ತಿಲ್ಲ ಕಣೆ. ಅವ್ರೊಂದ್ ಕಡೆ ನೀವೊಂದ್ ಕಡೆ ಅಂತ ಮಾತ್ರ ಗೊತ್ತು.
ಹೇಗ್ ಗೊತ್ತು ನಿನ್ಗೆ? ಯಾರು ಹೇಳಿದ್ರು?
ನಿನ್ ಫೋನಲ್ಲಿ ಇಷ್ಟುದ್ದ ಚಾಟಿಂಗ್ ಇದೆ ಅಲ್ಲ, ಸಾಲ್ದಂತ ವಾಯ್ಸ್ ರೆಕಾರ್ಡು ಹಾಕಿದ್ಯಾ?
ಕಳ್ಳ, ಬೇರೆ ಫೋನ್ ನೋಡೋದು ಬೇಡ ಆಗ್ಬಿಟ್ಟು.
ನಾನೇನ್ ಬೇರೆಯವನ ಕದ್ ನೋಡಕ್ಕೆ?
ಫ್ರೆಂಡ್ಸ್ ಜಗಳಾಡ್ತಿದ್ರೆ ನಾನು ಯಾರ ಕಡೆನೂ ಮಾತಾಡಲ್ಲ, ಒಮ್ನೆ ಸಿಂಗಲ್ ಹುಲಿ ತರ ಇರ್ತೀನಿ.
ಅದೇ ನೀನ್ ಮಾಡ್ತಿರೋ ತಪ್ಪು. ಎಲ್ರ ಜೊತೆನೂ ಖುಷಿ ಖುಷಿಯಾಗಿರ್ಬೇಕು, ಒಬ್ರ ಜೊತೆನೆ ಅಂಟ್ಕೊಂಡಿರ್ಬಾರ್ದು. ಯಾರು ಯಾವಾಗ ಬೇಕಾಗ್ತಾರೆ ಅಂತ ಗೊತ್ತಾಗಲ್ಲ.
ಅದೇನೋ ಮ್ಯಾಮ್, ಅಭ್ಯಾಸ ಆಗ್ಬಿಟ್ಟಿದೆ. ನಾನು ಮನೇಲಿ ಒಬ್ನೇ ಇರ್ತೀನಿ ಮ್ಯಾಮ್. ನಂಗಿರೋದೇ ಮೂರ್ ಜನ ಫ್ರೆಂಡ್ಸು ಮ್ಯಾಮ್.
ಇವಾಗ ಯಾರು ಇಲ್ಲ ಅಂತ ನನ್ನನ್ ಬರಕ್ ಹೇಳಿದ್ಯಾ ಅನ್ನು.
ಹ್ಮ್ ಅಂದ್ರೆ ಮ್ಯಾಮ್, ಅವ್ರನ್ನೆಲ್ಲ ನಾನು ಮಾತಾಡ್ಸ್ಬೇಕು ಅನ್ಸುತ್ತೆ. ಸಿಕ್ಕರೆ ಮೊದ್ಲು ನಾನೇ ಮಾತಾಡ್ಸ್ತೀನಿ.
ತಪ್ಪನ್ನ ಎಲ್ರು ಮಾಡ್ತಾರೆ, ಆದ್ರೆ ಮಾಡಿರೋ ತಪ್ಪನ್ನ ಪದೇ ಪದೇ ಮಾಡ್ದಿರೋ ತರ ನೋಡ್ಕೋಬೇಕು.
ಖಂಡಿತ ಮಾಡಲ್ಲ ಮ್ಯಾಮ್. ಒಬ್ನೇ ಕುತ್ಕೊಂಡು ತುಂಬಾ ಯೋಚನೆ ಮಾಡಿದ್ದೀನಿ. ಇನ್ಮೇಲೆ ನಾನೇ ತಗ್ಗಿ ಬಗ್ಗಿ ನಡೀತೀನಿ.
Good, very good. ನೀನು ನಿನ್ ಮನ್ಸು ಚೆನ್ನಾಗಿರ್ಬೇಕು ಅಂದ್ರೆ ಮೊದ್ಲು ನೀನ್ ಒಳ್ಳೆಯವನಾಗಿರ್ಬೇಕು. ಆವಾಗ ನಿನ್ ಲೈಫಲ್ಲಿ ಎಲ್ಲ ಒಳ್ಳೇದಾಗತ್ತೆ.
ಹ್ಞೂ ಮ್ಯಾಮ್, ನೀವ್ ಹೇಳ್ದಂಗೆ ನಾನು ಒಳ್ಳೆಯವನಾಗಿರ್ತೀನಿ.
Very good.
ಅಣ್ಣ, ಈಗ ನನ್ನ ಫ್ರೆಂಡ್ಸ್ ಏನಾದ್ರು ಸಿಕ್ಕರೆ ಮೊದಲು ನಾನೇ ಮಾತಾಡಿಸ್ತೀನಿ. ಏನ ಆ ಏನಾಗುತ್ತೆ? ತಪ್ಪು ತಿಳ್ಕೊತಾರ, ತಿಳ್ಕೊಳ್ಳಿ ಬಿಡು. ಬೈಕೋತಾರ, ಬೈಕೊಳ್ಳಿ ಬಿಡು. ಮೇಬಿದು ಮಾತಾಡ್ಸಲ್ಲ ಅಂತ ಹೇಳ್ತಾರ, ಹೇಳಿ ಬಿಡು. I don't care. ಇದನ್ನೆಲ್ಲ ಸಹಿಸ್ಕೊಳ್ಳೇಬೇಕು. I may right?
ಆ ಏನೇ ಇದು ಈ ರೇಂಜ್ಗೆ ಬದಲಾವಣೆ? ಅಕ್ಷರಿ ಆಗ್ತಿದೆಯಲ್ಲ, ಸ್ವಾಮೀಜಿ ಆಗ್ತಿದ್ಯಾ?
No no no, ಸ್ವಾಮೀಜಿಗಳ ಆದರ್ಶನ ಪಾಲಿಸ್ತಾ ಇದ್ದೀನಿ.
Very good. ನೀನು ಒಳ್ಳೇದನ್ನ ಯೋಚನೆ ಮಾಡಿದ್ರೆ ನಿನ್ನ ಆಪೋಸಿಟ್ ಇರೋರು ಒಳ್ಳೇದನ್ನೇ ಯೋಚನೆ ಮಾಡ್ತಾರೆ. ನೀನ್ ಇಷ್ಟು ಒಳ್ಳೇದನ್ನ ಯೋಚನೆ ಮಾಡ್ತಿದ್ರೆ ನಾಳೆಯಿಂದ ನಾನು ನಿನ್ನ ಕರೆದ್ರೆ ನನ್ನ ಜೊತೆ ಬರಲ್ಲ ಅನ್ನು.
ಹಾಗೆಲ್ಲ ನೀನ್ ಯಾಕೆ ಕೆಟ್ಟದ್ದು ಯೋಚನೆ ಮಾಡ್ತೀಯ? ಒಳ್ಳೇದನ್ನೇ ಯೋಚನೆ ಮಾಡು. ನೀನ್ ಒಳ್ಳೇದನ್ನ ಯೋಚನೆ ಮಾಡಿದ್ರೆ ನಿನ್ನ ಆಪೋಸಿಟ್ ಇರೋರು ಒಳ್ಳೇದನ್ನೇ ಯೋಚನೆ ಮಾಡ್ತಾರೆ.
ಹಾ, ನನ್ಗೆ ಹೇಳ್ತೀಯಾ? ಸರಿ ಬಾ ಹೋಗೋಣ. ಪ್ರಾಮಿಸ್ ನಂಗೇನು ಗೊತ್ತಿಲ್ಲ, ನಂಗೇನು ಗೊತ್ತಿಲ್ಲ ಕಣೆ.
ನಂಗೇನು ಗೊತ್ತಿಲ್ಲ. ಅವ್ರೊಂದ್ ಕಡೆ ನೀವೊಂದ್ ಕಡೆ. ಅಲ್ಲ, ನನ್ನನ್ನು ನೋಡು, ಅಟ್ಲೀಸ್ಟ್ ನೀನು ನನ್ನನ್ನು ನೋಡಬೇಕು, ಇಲ್ಲ ನಿಂದು ಮಾಡಬೇಕು. ನಾನು ಹೇಳ್ಕೊಡ್ತಿರೋ ನನ್ನನ್ನು ನೋಡಲ್ಲ ನೀವುಗಳು. ನೀವು ಮಾಡಲ್ಲ ಅಂದ್ರೆ ಮತ್ತೆ ಹೆಂಗೆ ನೀವು ಇಂಪ್ರೂವ್ ಆಗೋದು? ಅವ್ರೊಂದ್ ಕಡೆ ನೀನೊಂದ್ ಕಡೆ ಅಂತ ಮಾತ್ರ ಗೊತ್ತು,
ಅವ್ರೊಂದ್ ಕಡೆ ನೀನೊಂದ್ ಕಡೆ ಅಂತ ಗೊತ್ತು ಮಾತ್ರ ಗೊತ್ತು.
ಮಾತ್ರ ಗೊತ್ತು. ಹ್ಮ್ ನೀವು ನೋಡ್ಬೇಕು ನಾನು ಮಾಡಿದಾಗ, ಅವಾಗ ಬರುತ್ತೆ ಆಕ್ಟಿಂಗು. ಹೇಳು, ಪ್ರಾಮಿಸ್ ನನ್ಗೆ ಗೊತ್ತಿಲ್ಲ.
ಪ್ರಾಮಿಸ್ ನಂಗೆ ಗೊತ್ತಿಲ್ಲ ಕಣೆ.
ಹ್ಮ್
ಅವ್ರೊಂದ್ ಕಡೆ ನೀನೊಂದ್ ಕಡೆ.
ಎಲ್ಲಿ ಕರ್ಕೊಂಡ್ ಬಂದಿದ್ಯಾ? ಏನಾಯ್ತು?
ಮ್ಯಾಮ್, ಅವರೆಲ್ಲ ನನ್ನ ಹತ್ರ ಸರಿಯಾಗಿ ಮಾತೇ ಆಡಲ್ಲ, ನೀವಾದ್ರೂ ಹೇಳಿ ಅವ್ರಿಗೆ.
ಅವರೆಲ್ಲ ನನ್ನ
ಎದುರುಗಡೆ ನೋಡು ಮ್ಯಾಮ್, ಅವ್ರಿಗೆ ಎದುರುಗಡೆ ನೋಡು.
ಮ್ಯಾಮ್ ಅವರೆಲ್ಲ
ಅದಾದ್ಮೇಲೆ ಮ್ಯಾಮ್ ಅವರೆಲ್ಲ ನನ್ನ ಹತ್ರ ಸರಿಯಾಗಿ ಮಾತಾಡಲ್ಲ. ಕ್ಯಾಮ್ರಾ ಎಲ್ಲಿದೆ?
ಮ್ಯಾಮ್ ಅವರೆಲ್ಲ ನನ್ನ ಹತ್ರ ಸರಿಯಾಗಿ ಮಾತಾಡೋದೇ ಇಲ್ಲ. ನೀವು ನೀವು ಒಂದ್ ಸ್ವಲ್ಪ ಹೇಳಿ.
ಹಾ, ಎರಡೆರಡು ನೀನು ನೀವು ನೀವು ಅಂದ್ರೆ ಒನ್ ಮೋರ್ ಆಗತ್ತೆ. ತಿರ್ಗೋದೇನಕ್ಕೆ? ಆಕ್ಷನ್.
ತಪ್ಪಲ್ಲ ಆ ಥರ ಮಾ
ಕಣ್ಣು ನೋಡು, ಕಣ್ಣೆಲ್ಲಿದೆ? ಯಾಕೆ ಕಣ್ಣು ನೋಡೋ ಅಭ್ಯಾಸ ಇಲ್ವಾ? ಆಕ್ಷನ್.
ತಪ್ಪಲ್ಲ ಅವರು ಮಾತಾಡೋದು.
ಮಾಡೋದು ತಪ್ಪಲ್ವಾ ಅವ್ರು ಆ ಥರ ಮಾಡೋದು? ಆಕ್ಷನ್.
ತಪ್ಪಲ್ಲ ಅವ್ರು ಮಾತಾಡೋದು.
ಮಾಡೋದು ಕಣೋ, ತಪ್ಪಲ್ವಾ ಅವ್ರು ಆ ಥರ ಮಾಡೋದು?
ತಪ್ಪಲ್ಲ ಅವ್ರು ಮಾ ತಪ್ಪಲ್ವಾ
ತಪ್ಪಲ್ವಾ ಅವ್ರು ಆ ಥರ ಮಾಡೋದು?
ಅವ್ರು ಆ ಥರ ಮಾಡೋದು?
ಕಣ್ಣು ನೋಡು, ತಪ್ಪಲ್ವಾ?
ತಪ್ಪಲ್ಲ ತಪ್ ತಪ್ಪಲ್ವಾ ಅವ್ರು ಮಾತ್ ಆ ಥರ ಮಾಡೋದು?
ತಪ್ಪಲ್ವಾ ಆ ಥರ ಮಾಡೋದು?
ಅದನ್ನ ಮಾಡೋದು ಆ ಥರ ಮಾಡೋದು.
ಆ ಥರ ಮಾಡೋದು. ಆಕ್ಷನ್.
ಅವರು ತಪ್ಪು
ಕಣ್ಣು ನೋಡೋ, ಯಾಕೋ ಕಣ್ಣು ನೋಡು.
ತಪ್ಪಲ್ವಾ ಅವ್ರ ಆತರ ಮಾಡೋದು?
ತಪ್ಪಲ್ವಾ ಅವ್ರು ಆ ಥರ ಮಾಡೋದು?
ತಪ್ಪಲ್ಲ ತಪ್ ತಪ್ಪಲ್ವಾ ಅವ್ರು ಅವರು ಆ ಥರ ಮಾಡೋದು?
ಕಣ್ಣು ನೋಡು. ಕರೆಕ್ಟು. ಕಣ್ಣು ನೋಡಿ ಹೇಳು. ಆಕ್ಷನ್.
ತಪ್ಪಲ್ವಾ ಅವರು ಆ ಥರ ಮಾಡೋದು?
ಕರೆಕ್ಟ್. ಆಕ್ಷನ್ ಮೇಲೆ ತಗೋಬೇಡ. ಆಕ್ಷನ್.
ತಪ್ಪಲ್ಲ ಅವರು ಮಾತಾಡ
ತಪ್ಪಲ್ಲ ಅಲ್ಲ, ತಪ್ಪಲ್ವಾ? ಕಣ್ಣು ನೋಡು. ಆಕ್ಷನ್ ಮೇಲೆ ತಗೋಬೇಡ. ಆಕ್ಷನ್.
ತಪ್ಪಲ್ವಾ ಅವ್ರು ಮಾತ್
ಆ ಥರ ಮಾಡೋದು. ಕಣ್ಣು ನೋಡು. ಆಕ್ಷನ್.
ತಪ್ಪಲ್ವಾ ಅವ್ರು ಆ ಥರ ಮಾಡೋದು?
ಕರೆಕ್ಟ್. ಕಣ್ಣು ನೋಡ್ತಾ ಇರು. ಆಕ್ಷನ್.
ತಪ್ಪಲ್ವಾ ಅವರು ಮಾಡ ಆ ಥರ ಮಾಡೋದು?
ರೆಡಿ. ಆಕ್ಷನ್.
ತಪ್ಪಲ್ವಾ ಅವರು ಆ ಥರ ಮಾಡೋದು?
ಹ್ಮ್ ಹಿಂಗಿರ್ತೀಯಲ್ಲ, ನನ್ನ ನೋಡ್ಕೋ ಕರೆಕ್ಟಾಗಿ. ಇದ್ದಕ್ಕಿದ್ದಾಗ ಅವ್ರು ಹಾಗೆ ಮಾಡಿದ್ರೆ ನಂಗೆ ಬೇಜಾರಾಗಲ್ವಾ? ಮಾಡ್ಬಿಟ್ಟು
ಇದ್ದಕ್ಕಿದ್ದಾಗೆ ಅವರು ಅವ್ರು ಹಾಗೆ ಮಾಡಿದ್ರೆ ನಂಗೆ ಬೇಜಾರಾಗಲ್ವಾ?
ಅವ್ರು ಹಾಗೆ ಮಾಡಿದ್ರೆ ಹಾ ಕರೆಕ್ಟ್ ಬಿಟ್ಟ. ಅವಾಗ ನಿಮ್ದು ಓಹೋ ನಿನ್ ಪಕ್ಕದ ಮನೆ ಕತೆ. ಆಕ್ಷನ್.
ಇದ್ದಕ್ಕಿದ್ದಾಗೆ ಅವರು ಮಾತಾಡ್ಲೆ ನನಗೆ ಮಾತಾಡ್ಬಿಟ್ರೆ ಮಾತಾ ಮಾತಾಡೋದಿದ್ರೆ ನನಗೆ ಬೇಜಾರಾಗಲ್ವಾ?
ಮಾತು ಬಿಟ್ರೆ, ಮಾತಾಡೋದು ಬಿಟ್ರೆ ನನ್ಗೆ ಬೇಜಾರಾಗಲ್ವಾ? ರೆಡಿ. ಕಣ್ಣು ನೋಡು, ಬಸ್ ನೋಡ್ಬೇಡ. ಆಕ್ಷನ್.
ಇದ್ದಕ್ಕಿದ್ದಾಗೆ
ಆಕ್ಷನ್ ಮೇಲೆ ತಗೋಬೇಡ. ಆಕ್ಷನ್.
ಇದ್ದಕ್ಕಿದ್ದಾಗೆ ಅವರು ಮಾತಾಡ್ಲೆ ನಂಗೆ ಬೇಜಾರಾಗಲ್ವಾ?
ಮಾತಾಡದೆ ಇದ್ರೆ ಕಣ್ಣು ನೋಡು, ಕಣ್ಣು ನೋಡು, ಮಾತಾಡದೆ ಇದ್ರೆ. ಆಕ್ಷನ್.
ಅವರು ಇದಕ್
ರೆಡಿ ರೆಡಿ, ಕಣ್ಣು ನೋಡು. ಎಲ್ಲೋ ಓಡೋಗ್ತೀಯಾ? ಇದ್ದಕ್ಕಿದ್ದಾಗೆ ಅವ್ರು ಮಾತಾಡದೆ ಇದ್ರೆ ನಮ್ಗೆ ನನಗೆ ಬೇಜಾರಾಗಲ್ವಾ? ಆಕ್ಷನ್.
ಇದ್ದಕ್ಕಿದ್ದಾಗೆ ಅವರು ಮಾತಾಡ್
ಟರ್ನ್ ಆಗ್ಬೇಕು ಕಣೋ ಆಕ್ಷನ್ಗೆ. ಆಕ್ಷನ್.
ಇದ್ದಕ್ಕಿದ್ದಾಗೆ ಅವ್ರು ಮಾತಾಡ್ಲೆ ನಂಗೆ ಬೇಜಾರಾಗ
ಮಾತಾಡ್ಲೇ ಏನು ಕನ್ನಡ? ಮಾತಾಡದೇ ಇದ್ರೆ ಅಥವಾ ಮಾತಾಡದೇ ಇದ್ರೆ ಏನ್ ಹೇಳು, ಡೈಲಾಗ್ ಹೇಳು.
ಇದ್ದಕ್ಕಿದ್ದಾಗೆ ಮಾತು ಬಿಟ್ರೆ
ಇದ್ದಕ್ಕಿದ್ದಾಗೆ ನಾನು ನನ್ನ ಅವ್ರು ಮಾತ್ ಬಿಟ್ರೆ ನನಗ್ ಬೇಜಾರಾಗಲ್ವಾ?
ಅವ್ರು ಮಾತು ಬಿಟ್ರೆ. ಇನ್ನೊಂದ್ಸರಿ ಹೇಳ್ಕೊ, ಮಾನಿಟರ್ ಮಾಡು.
ಇದ್ದಕ್ಕಿದ್ದಾಗೆ ಅವರು ಮಾತ್ ಬಿಟ್ರೆ
ನೀನು ಎಲ್ಲಿ ಓಡೋಗೋದಲ್ಲಿ? ಕ್ಯಾಮ್ರಾದ ಕ್ಯಾಮ್ರಾ ಎಷ್ಟಿರೋದು? ಇಷ್ಟೇ ಇರೋದು. ಎಲ್ಲಿ ಓಡೋಗ್ತೀಯ? ಹತ್ರ ಹೋಗು. ಕಣ್ಣು ನೋಡು,
ಇದ್ದಕ್ ಇದ್ದಕ್ಕಿದ್ದಾಗೆ ಅವರು ಮಾತ
ಬಟ್ಟೆ ಬಿಡು.
ಮಾತ್
ಮಾತು ಬಿಟ್ರೆ
ಮಾತು ಬಿಟ್ರೆ
ಮಾತ್ ಬಿಟ್ರೆ ನನಗ್ ಬೇಜಾರಾಗಲ್ವಾ?
ಕಣ್ಣು ನೋಡು. ಆಕ್ಷನ್.
ಇದ್ದಕ್ಕಿದ್ದಾಗೆ
ಆಕ್ಷನ್ ಮೇಲೆ ತಗೋಬೇಡ. ಆಕ್ಷನ್.
ಇದ್ದಕ್ಕಿದ್ದಾಗೆ ಅವರು ಮಾತಾಡ್
ಮಾತು ಬಿಟ್ರೆ ಕಣ್ಣು ನೋಡು.
ಮಾತು ಬಿಟ್ರೆ
ಆಕ್ಷನ್. ಯಾಕೆ ಮತ್ತೆ ತಿರುಗೋದು? ಇಲ್ಲೇ ಇರು. ಜಸ್ಟ್ ಮುಖದಿಂದ.
ಹ್ಞೂ
ಹ್ಞೂ ಹಿಂಗಿರ್ತೀಯಲ್ಲ. ಹ್ಞೂ ನಾನು ಅವ್ರ ಬಗ್ಗೆನೇ ಮಾತಾಡ್ತಿರೋದು.
ಹ್ಞೂ ನಾನು ಅವ್ರ ಬಗ್ಗೆನೇ ಮಾತಾಡ್ತಾ ಇರೋದು.
ಸರ್ ಕ್ಲೋಸ್. ನೀವೇ ನೋಡಿದ್ದೀರಾ ನಾನು ಸ್ಕೂಲಲ್ಲಿ ಎಷ್ಟು ಸೈಲೆಂಟು ಅಂತ?
ನೋಡಿ ಮ್ಯಾಮ್, ನೀವು ನೋಡಿದ್ದೀರಾ ನೀ ನಾನು ಎಷ್ಟು ಸ್ಕೂಲಲ್ಲಿ ಸೈಲೆಂಟು ಅಂತ.
ಹಾ ನೋಡಿ ಮ್ಯಾಮ್, ನಿಮ್ಗೆ ಗೊತ್ತು ನಾನು ಸ್ಕೂಲಲ್ಲಿ ಎಷ್ಟು ಸೈಲೆಂಟು ಅಂತ.
ನೋಡಿ ಮ್ಯಾಮ್, ನಿಮ್ಗೆ ನಿಮ್ಗೆ ಗೊತ್ತು ನಾನು ಸ್ಕೂಲಲ್ಲಿ ಎಷ್ಟು ಸ್ಮೈಲ್ ಸೈಲೆಂಟ್ ಆಗಿ ಇರ್ತೀನಿ ಅಂತ.
ಹಾ ಇನ್ನೊಂದ್ಸರಿ ಹೇಳ್ತಾ ಪ್ರಾಕ್ಟೀಸ್ ಮಾಡ್ಕೊ. ನೋಡಿ ಮ್ಯಾಮ್, ನೀವೇ ನೀವೇ ನೋಡಿದಿರಾ ಮ್ಯಾಮ್?
ನೋಡಿ ಮ್ಯಾಮ್, ನೀವೇ ನೋಡಿದ್ದೀರಾ ಮ್ಯಾಮ್.
ನೋಡಿ ಮ್ಯಾಮ್, ಬೇಡ, ಜೋರಾಗಿ ಹೇಳು ಹೇಳು.
ಇಷ್ಟೊಂದು ಪ್ರೀತಿ ಅದು ಸರಿ. ಹಾಂ,
ಇದು ಒಂದು ಲೈನೇ ನೆನ್ಪಿಟ್ಕೊಳಲ್ವಾ? ಇದ್ದಕ್ಕಿದ್ದಾಗ ಏನು ಇಷ್ಟೊಂದು ಪ್ರೀತಿ?
ಇದ್ದಕ್ಕಿದ್ದಂಗೆ ಏನು ಇಷ್ಟೊಂದು ಪ್ರೀತಿ, ಇದ್ದಕ್ಕಿದ್ದಂಗೆ ಏನು ಇಷ್ಟು ಪ್ರೀತಿ, ಇಷ್ಟೊಂದು ಇದ್ದಕ್ಕಿದ್ದಂಗೆ ಏನು ಇಷ್ಟೊಂದು ಪ್ರೀತಿ.
ಜೋರು ಹೇಳು, ಕೇಳ್ಸಲ್ಲ. ಇಷ್ಟೊಂದು ನಮ್ಮ ಹಿಂದೆ ನಿಂಗೆ ಗೊತ್ತು ನಾವೆಲ್ಲ ದೂರ ದೂರ ಆಗಿದ್ದೀವಿ ಅಂತ. ನಕ್ಕೊಂಡು ಹೇಳು. ಆಕ್ಷನ್.
ಒಬ್ನೇ ಸಿಂಗಲ್ ತರ ಇರ್ತೀನಿ.
ಸಿಂಗಲ್ ಹುಲಿ ತರ ಇರ್ತೀರಿ, ನಕ್ಕೊಂಡು ಹೇಳು ಮಾರಾಯ, ನಕ್ಕು ನಗು. ಯಾವಾಗ ಯಾರು ನೋಡು, ಯಾವಾಗ ಯಾರು ಬೇಕಾ ಮಾನಿಟರ್ ಮಾಡು.
ಅಂದ್ರೆ ಮ್ಯಾಮ್ ಅವರು
ಅದಕ್ಕೆ ನಿಂಗೆ ಮಾನಿಟರ್ ಮಾಡು ಅಂತ ಏನಕ್ಕೆ ಹೇಳೋದು ಹೇಳು? ಕ್ಯಾಮ್ರಾ ಆನ್ ಆದ್ಮೇಲೆ ಸೈಕಲ್ ಹೊಡಿಬೇಡ, ಬರಲ್ಲ ಅಂತ ಮೊದ್ಲೇ ಹೇಳ್ಕೊ, ಹೇಳ್ಕೊ.
ಅಂದ್ರೆ ಮ್ಯಾಮ್ ಅಲ್ಲ, ನಾನು
ಅವ್ರನ್ನೆಲ್ಲ
ಅವ್ರನ್ನೆಲ್ಲ.
ಅವನ್ನೆಲ್ಲ ನಾನು ಮಾತಾಡ್ಬೇಕು ಅನ್ಸುತ್ತೆ. ಮೊದ್ಲು ನಾನು ಮಾತಾಡ್ತೀನಿ.
ಸಿಕ್ಕರೆ
ಸಿಕ್ಕರೆ ನಾನೇ ಮೊದಲು ಮಾತಾಡ್ತೀನಿ.
ಇನ್ನೊಂದ್ಸಲ ಹೇಳ್ಕೊ ಹೇಳ್ಕೊ ಹೇಳ್ಕೊ.
ಅಂದ್ರೆ ಮ್ಯಾಮ್, ಅವ್ರನ್ನೆಲ್ಲ ನಾನು ಮಾತಾಡ್ಸ್ಬೇಕು ಅನ್ಸುತ್ತೆ. ಸಿಕ್ಕರೆ ನಾನೇ ಫಸ್ಟ್ ಹೇಳ್ತೀನಿ,
ಮಾತಾಡಿಸೋದು.
ನಾನೇ ಫಸ್ಟ್ ಮಾತಾಡ್ಸ್ತೀನಿ.
ಮಾತಾಡ್
ಕಣ್ಣು ನೋಡು, ಎಲ್ಲೆಲ್ಲ ನೋಡ್ಬಿಟ್ರೆ ಡೈಲಾಗ್ ಬರಲ್ಲ. ಆಕ್ಷನ್.
ಅಂದ್ರೆ ಮ್ಯಾಮ್, ನಾನು ಅವ್ರನ್ನೆಲ್ಲ ಮಾತಾಡ್ಸ್ಬೇಕು ಅನ್ಸುತ್ತೆ. ಸಿಕ್ಕರೆ ನಾನೇ ಮೊದ್ಲು ಹೇಳ್ತೀನಿ.
ಮಾತಾಡೋದು ಸಿಕ್ಕರೆ ನಾನೇ ಮೊದಲು ಮಾತಾಡ್ತೀನಿ.
ಸಿಕ್ಕರೆ ನಾನೇ ಮೊದಲು ಮಾತಾಡ್ತೀನಿ.
ರೆಡಿ ಅಂದ್ರೆ ನಂಗೆ ಅವ್ರನ್ನೆಲ್ಲ ಮಾತಾಡ್ಬೇಕು ಅಂತ ಅನ್ಸುತ್ತೆ. ಆಕ್ಷನ್.
ಅಂದ್ರೆ ಮ್ಯಾಮ್, ಅವ್ರನ್ನೆಲ್ಲ ನಾನು ಮಾತಾಡ್ಬೇಕು ಅನ್ಸುತ್ತೆ. ಸಿಕ್ಕರೆ ನಾನೇ ಮೊದ್ಲು ಮಾತಾಡ್ ಮಾತಾಡ್ತೀನಿ.
Ready, one more. Action.
ಅಂದ್ರೆ ಮ್ಯಾಮ್, ಅವ್ರನ್ನೆಲ್ಲ ನಾನು ಮಾತಾಡ್ಬೇಕು ಅನ್ಸುತ್ತೆ. ಸಿಕ್ಕರೆ ನಾನೇ ನಾನೇ ಮೊದಲು ಹೇಳ್ತೀನಿ.
ಮಾತಾಡೋದು ಕಾಣೋ ನಿಹಾಲು.
ಸಿಕ್ಕರೆ ನಾನೇ ಮೊದಲು ಮಾತಾಡ್ತೀನಿ.
ಹೇಳ್ಕೊ. ಆಕ್ಷನ್.
ಸಿಕ್ಕರೆ ಮೊದಲು ನಾನೇ ಮಾತಾಡ್ತೀನಿ.
ನೀನು ಹೇಳ್ಕೋಬೇಕು. ಆಕ್ಷನ್.
ಖಂಡಿತ ಮಾಡಿದ್ದೀನಿ ಮ್ಯಾಮ್. ಒಬ್ನೇ
ಮಾಡಲ್ಲ ಕಾಣೋ, ತಪ್ಪು ಮಾಡ್ತೀಯಾ?
ಮಾಡಲ್ಲ.
ಹಾ, ಖಂಡಿತ ಮಾಡಲ್ಲ ಮ್ಯಾಮ್.
ಖಂಡಿತ ಮಾಡಲ್ಲ ಮ್ಯಾಮ್.
ಆಕ್ಷನ್.
ಖಂಡಿತ ಮಾಡಲ್ಲ ಮ್ಯಾಮ್. ಒಬ್ನೇ ಕುತ್ಕೊಂಡು ಯೋಚನೆ ಮಾಡಿದ್ದೀನಿ,
ತುಂಬ ಯೋಚನೆ ಮಾಡಿದ್ದೀನಿ.
ತುಂಬಾ ಯೋಚನೆ ಮಾಡಿದ್ದೀನಿ.
ಹಾ, ಖಂಡಿತ ಮಾಡಲ್ಲ ಮ್ಯಾಮ್. ಆಕ್ಷನ್.
ಖಂಡಿತ
ಕಾಕಾ ಇಲ್ಲ. ರೆಡಿ. ಏನಕ್ಕೆ ಅಲ್ಲಾಡೋದು ಒಂದೊಂದು ನಿಮಿಷಕ್ಕೂ? ಆಕ್ಷನ್.
ಖಂಡಿತ ಮಾಡಿದ್ದೀನಿ ಮ್ಯಾಮ್.
ಮಾಡಲ್ಲ.
ಮಾಡಲ್ಲ.
ಮಾಡಿದ್ಯಾ ತಪ್ಪು? ಹೇಗೆ ಹೇಳ್ತೀರಾ ನೀವು? ಹೇಗೆ ಹೇಳಿದ್ರ ನೀವೇ?
ನೀವು ನೀವು ಹೇಗೆ ಹೇಳಿದ್ರ?
ಅಲ್ಲ, ಒಂದು ನಿಮಿಷ. ಹ್ಞೂ ಮ್ಯಾಮ್, ನೀವು ಹೇಳ್ದಾಗೆ ಇನ್ಮೇಲೆ ನಾನು ಒಳ್ಳೆಯವನಾಗಿರ್ತೀನಿ. ಹ್ಞೂ ಮ್ಯಾಮ್, ನೀವು ಹೇಳ್ದಾಗೆ ನಾನು ಇನ್ಮೇಲೆ ಹಿಂಗೆ ಒಳ್ಳೆಯವನಾಗಿರ್ತೀನಿ
ಹ್ಞೂ ಮ್ಯಾಮ್, ನೀವು ಹೇಳ್ದಾಗೆ ನಾನು ಇನ್ಮೇಲೆ ಒಳ್ಳೆನಾಗಿರ್ತೀನಿ.
ಅಂತ. ವೆರಿ ಗುಡ್ ಅಂತ ಅಪ್ಪ ಮಾಡಿ.
Very good.
ಅಷ್ಟೇ. ಹ್ಞೂ ಮ್ಯಾಮ್.
ಏನೋ
ಹಂಗೆ ಆಕ್ಷನ್ ಮಾಡೋ ಒಂಥರನೇ. ಏನು?
ಏನೋ
ಹಾಂ, ಏನಾಗುತ್ತೆ?
ಏನಾಗುತ್ತೆ?
ತಪ್ಪು ತಿಳ್ಕೊತಾರ?
ತಿಳ್ಕೊತಾರ?
ತಿಳ್ಕೊಳ್ಳಿ ಅಷ್ಟೇ.
ತಿಳ್ಕೊಳ್ಳಿ.
ಹೇಳು ಏನು? ಆ
ಏನು ಆ
ಜೋರಾಗಿ ಮಾತಾಡು, ಬಿ ನೋಡ್ತಾ ಇರು.
ಏನು ಆ ತಪ್ಪು ತಿಳ್ಕೊತಾರ?
ಏನಾಗತ್ತೆ?
ತಿಳ್ಕೊಳ್ಳಿ.
ಏನಾಗತ್ತೆ?
ಏನಾಗುತ್ತೆ? ತಪ್ಪು ತಿಳ್ಕೊತಾರ?
ತಪ್ಪು ತಿಳ್ಕೊತಾರ?
ತಿಳ್ಕೊಳ್ಳಿ.
ಹಾ, ಚೆನ್ನಾಗಿ ಮಾಡು. ಏನು? ಆ
ತಪ್ಪು ತಿಳ್ಕೊತಾರ? ತಿಳ್ಕೊಳ್ಳಿ.
ತಿಳ್ಕೊಳ್ಳಿ ಬಿಡು.
ತಿಳ್ಕೊಳ್ಳಿ ಬಿಡು.
ನೋಡ್ತಾ ಇರು. ಆಕ್ಷನ್.
ಏನು ಆ
ಏನಾಗುತ್ತೆ?
ಏನದು?
ಏನದೇನದು? ಏನಾಗುತ್ತೆ? ತಪ್ಪು ತಿಳ್ಕೊತಾರ? ತಿಳ್ಕೊಳ್ಳಿ ಬಿಡು. ನೋಡ್ತಾ ಇರು. ಆಕ್ಷನ್.
ಏನು ಆ ತಪ್ಪು ತಿಳ್ಕೊತಾರ? ತಿಳ್ಕೊಳ್ಳಿ ಬಿಡು.
ಏನಾಗುತ್ತೆ ನೋಡಲ್ಲಿ. ಆಕ್ಷನ್.
ಏನು ಆ ತಪ್ಪು ತಿಳ್ಕೊತಾರ? ತಿಳ್ಕೊಳ್ಳಿ. ನಂಗ್ ನಮ್ಗೇನು
ಏನಾಗುತ್ತೆ? ಆಕ್ಷನ್.
ಏನಾಗುತ್ತೆ? ತಪ್ಪು ತಿಳ್ಕೊತಾರ? ತಿಳ್ಕೊಳ್ಳಿ ಬಿಡು.
ಸ್ಟಾರ್ಟಿಂಗಿಂದ ಆ ಯಾರು ಹೇಳ್ತಾರೆ ನೋಡಲ್ಲಿ. ಆಕ್ಷನ್.
ಹಾ ಏನೋ ಆ
ಬೇಕು. ಏನು ಆ ಹಂಗಲ್ಲ.
ಏನೋ
ಏನು ಆ ಏನಾಗುತ್ತೆ?
ಏನೋ ಆ ಏನಾಗುತ್ತೆ?
ತಪ್ಪು ತಿಳ್ಕೊತಾರ?
ತಪ್ಪು ತಿಳ್ಕೊತಾರ?
ತಿಳ್ಕೊಳ್ಳಿ ಬಿಡು.
ತಿಳ್ಕೊಳ್ಳಿ ಬಿಡು.
ಮಾನಿಟರ್ ಮಾಡಿ ಇನ್ನೊಂದ್ಸಲ. ಏನು ಆ ಏನಾಗುತ್ತೆ?
ಏನು ಏನಾಗುತ್ತೆ?
ತಪ್ಪು ತಿಳ್ಕೊತಾರ?
ತಪ್ಪು ತಿಳ್ಕೊತಾರ?
ತಿಳ್ಕೊಳ್ಳಿ ಬಿಡು.
ತಿಳ್ಕೊಳ್ಳಿ ಬಿಡು.
ರೆಡಿ. ಆಕ್ಷನ್.
ಏನು ಆ
ಏನಾಗುತ್ತೆ?
ನಂಗೇನಾಗುತ್ತೆ? ಏನಾಗುತ್ತೆ?
ರೆಡಿ ರೆಡಿ ಆಕ್ಷನ್.
ಏನು ಆ ನಂಗೇನಾಗುತ್ತೆ? ಮಾತಾಡ್ಬೋದು.
ನಂಗೇನಾಗತ್ತಲ್ಲ, ಏನಾಗುತ್ತೆ? ಆಕ್ಷನ್.
ಏನು ಆ ನಂಗೇನಾಗುತ್ತೆ?
ಏನ್ ನಂಗೇನಾಗತ್ತೆ? ಏನಾಗುತ್ತೆ? ಏನ್ ಹೇಳು, ಬಾಯ್ ಬಿಡು.
ಏನಾಗುತ್ತೆ?
ಹಾ ನೋಡೋ ಕಣ್ಣು. ಆಕ್ಷನ್ ಆಕ್ಷನ್.
Very good. ನೀನು ಒಳ್ಳೇದನ್ನ ಯೋಚನೆ ಮಾಡಿದ್ರೆ ನಿನ್ನ ಆಪೋಸಿಟ್ ಇರೋರು ಒಳ್ಳೇದನ್ನೇ ಯೋಚನೆ ಮಾಡ್ತಾರೆ.
ನಕ್ಕೊಂಡು ಹೇಳ್ಬೇಕು, ಬೇಜಾರಲ್ಲೆಲ್ಲ ಹೇಳ್ಬಾರ್ದು. ಕೆಲವು ಡೈಲಾಗು ಬೇಜಾರಲ್ಲಿ ಯಾವಾಗ
ಒಳ್ಳೇದೇ ಯೋಚನೆ ಮಾಡು.
ನಗ್ತಾ ಹೇಳು. ಆಕ್ಷನ್.
ಹಾಗೆಲ್ಲ ನೀನ್
ಅದನ್ನ ಯೋಚನೆ ಮಾಡ್ತಾರೆ.
ಆಗ ನೀನ್ ಆಪೋಸಿಟ್ ಇರೋ ಆಗ ನೀನ್ ಆಪೋಸಿಟ್ ಇರೋರು ಒಳ್ಳೇದು.
ಕೈ ಯೂಸ್ ಮಾಡು, ಕೈ ಯೂಸ್ ಮಾಡು. ಆಗ ನಿನ್ನ ಆಪೋಸಿಟ್ ಇರೋರು
ಆಗ ನೀನ್ ಆಪೋಸಿಟ್ ಇರೋರು ಆಗ ನೀನ್ ಆಪೋಸಿಟ್ ಇರೋರು ಒಳ್ಳೇದನ್ನ ಯೋಚನೆ ಮಾಡ್ತಾರೆ.
ಕೈ ಇಳಿಸ್ಬೇಡ. ಆಗ ನಿನ್ನ ಆಪೋಸಿಟ್ ಇರೋರು ಒಳ್ಳೇದನ್ನೇ ಯೋಚನೆ ಮಾಡ್ತಾರೆ. ನಗ್ತಾ ಹೇಳು, ಒಳ್ಳೇದನ್ನೇ ಯೋಚನೆ ಮಾಡ್ತಾರೆ.
ಒಳ್ಳೇದನ್ನೇ ಯೋಚನೆ ಮಾಡ್ತಾರೆ.
ನಗು ಅಂದ್ರೆ ಏನು ಬರಲ್ವಾ? ನಗು ಅಳುಗೆ ವ್ಯತ್ಯಾಸ ಇಲ್ವಾ? ನಗ್ತಾ ಹೇಳು, ಒಳ್ಳೇದನ್ನೇ ಯೋಚನೆ ಮಾಡ್ತಾರೆ.
ನೀ ನೀನು ಒಳ್ಳೇದನ್ನ ಯೋಚನೆ ಮಾಡಿದ್ರೆ ನಿನ್ನ ಆಪೋಸಿಟ್ ಇರೋರು ಒಳ್ಳೇದನ್ನ.
ನಿನ್ನ ಆಪೋಸಿಟ್ ಇರೋರು ಒಳ್ಳೇದನ್ನ.